ಬೆಂಗಳೂರಲ್ಲಿ ಒಂದೇ ಒಂದು ಮಳೆಯಾದ್ರೂ ಸಾಕು, ರಸ್ತೆಗಳು ಅಸ್ಥಿ ಪಂಜರದಂತಾಗುತ್ತವೆ. ರಸ್ತೆ ರಸ್ತೆಯಲ್ಲೂ ಗುಂಡಿಗಳು ಬಾಯಿ ತೆರೆಯುತ್ತವೆ. ಅದು ಯಾವ ಪರಿ ಅಂದ್ರೆ ರಸ್ತೆಯಲ್ಲೇ ಗುಂಡಿಗಳಿವೆಯೋ ಅಥವಾ ಗುಂಡಿಯಲ್ಲೇ ರಸ್ತೆ ಮಾಡಿದ್ದಾರೋ ಅನ್ಸುತ್ತೆ.
ಬಳುಕುತ್ತಾ ಸಾಗ್ತಿರುವ ವಾಹನಗಳು, ರಸ್ತೆ ಯಾವುದು ಗುಂಡಿ ಯಾವುದು ಅಂತ ಹುಡುಕ್ತಲೇ ಸವಾರರು ಸಾಕ್ತಿದ್ದಾರೆ. ಅಂದಹಾಗೆ ಇದು ಕನಕಪುರ ರಸ್ತೆಯ ದೊಡ್ಡ ಕಲಸಂದ್ರ ಮುಖ್ಯ ರಸ್ತೆಯ ದುಸ್ಥಿತಿಯ ಚಿತ್ರಣ.
ಬಿ ಬಿ ಎಂ ಪಿಯಿಂದ ಬ್ರ್ಯಾಂಡ್ ಬೆಂಗಳೂರು ಆಯಿತೋ ಗ್ರೇಟರ್ ಬೆಂಗಳೂರು ಆಯಿತೋ, ಆದರೆ ಆ ಯಾವುದೇ ಒಂದು ಬೆಂಗಳೂರು ಆದರೂ ಕೂಡ ರಾಜಧಾನಿಯ ರಸ್ತೆಗಳ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ. ಇದು ಮುಖ್ಯ ರಸ್ತೆ ಆಗಿರೋದ್ರಿಂದ ನಿತ್ಯ ಸಾವಿರಾರು ವಾಹನಗಳು ಇಲ್ಲಿ ಸಂಚಾರವನ್ನು ಮಾಡುತ್ತೆ. ಆದರೆ ಈ ರಸ್ತೆ ಈಗ ಕಂಪ್ಲೀಟ್ ಆಗಿ ಗುಂಡಿ ಬಿದ್ದಿರುವಂಥದ್ದು ಇಲ್ಲಿ ಓಡಾಡುವಂಥ ವಾಹನ ಸವಾರರ ಜೀವಕ್ಕೆ ಸಂಚಕಾರವನ್ನು ನೀಡ್ತದೆ. ಸುಮಾರು ಒಂದು ಕಿಲೋಮೀಟರ್ ಇರುವಂಥ ರಸ್ತೆ ತುಂಬ ಬರೀ ಗುಂಡಿಗಳೇ ಇರುವಂಥದ್ದು.
ಮಳೆ ಸುರಿದಿದ್ದೇ ಸುರಿದಿದ್ದು ನಗರದ ದೊಡ್ಡ ಕಲಸಂದ್ರ ರಸ್ತೆ ಅಧ್ವಾನ ಎದ್ದೋಗಿದೆ. ಈ ರಸ್ತೆಯ ದುಸ್ಥಿತಿಯ ಬಗ್ಗೆ ನಟ ಅನಿರುದ್ಧ್ ಬೆಳಕು ಚೆಲ್ಲಿದ್ದಾರೆ. ಆದಷ್ಟು ಬೇಗ ರಸ್ತೆ ಸರಿಪಡಿಸಿ ಅಂತ ಆಗ್ರಹಿಸಿದ್ದಾರೆ.
ಇದು ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರು ತುಂಬಾ ಹದಗೆಟ್ಟಿದೆ. ನಾನು ನಮ್ಮ ಅಧಿಕಾರಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಈ ರಸ್ತೆನ ಆದಷ್ಟು ಬೇಗ ಸರಿಪಡಿಸಿ.
ನಗರದ ಬ್ಯಾಡ್ ರಸ್ತೆಗಳ ಕಾಟಕ್ಕೆ ಸುಸ್ತಾದ ಸಿಟಿ ಮಂದಿ ಕೂಡ ಗುಂಡಿ ಮುಚ್ಚದ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಇಲ್ಲಿ ಎಲೆಕ್ಷನ್ಗೆ ಬಂದು ಓಟ್ ಕೇಳಿ ಎಲ್ಲ ಇದು ಮಾಡ್ತಾರೆ ಸರ್. ರಸ್ತೆ ಅದು ಇದು ಏನು ನೋಡಲ್ಲ ಸರ್. ಫುಲ್ಲು ಗುಂಡಿ ಸರ್, ಎಲ್ಲ ನೀರು ತುಂಬ್ಕೊಂಡ್ರೆ ಕಾಣೋದೇ ಇಲ್ಲ, ಎಲ್ಲ ಬಿದ್ದು ಕಾಯಿ ಕಾಲು ಮುರ್ಕೊಳ್ತೀವಿ ಸರ್ ನಾವು.
ಇತ್ತ ಆರ್ ಆರ್ ನಗರದ ಮಾರುತಿ ಲೇಔಟ್, ರಾಜೀವ್ ಗಾಂಧಿ ನಗರ, ಪ್ರೀತಿ ನಗರ, ಲಗ್ಗೆರೆ ಮುಖ್ಯ ರಸ್ತೆ, ಭೈರವೇಶ್ವರ ನಗರದ ತುಂಬೆಲ್ಲ ಗುಂಡಿಗಳದ್ದೇ ಕಾರುಬಾರು ಜೋರಾಗಿದೆ.
ನಾನು ಬಂದೆ, ಸ್ಲಿಪ್ ಆಯ್ತು. ಈ ಕಡೆ ಹಳ್ಳ ಇದೆಯಾ ಏನಿದೆ ಅಂತಲೇ ಗೊತ್ತಿಲ್ಲ. ಬಿದ್ದರೆ ಯಾರು ಬಂದು ನೋಡ್ತಾರೆ? ಎಮ್ ಎಲ್ ಎ ಬರ್ತಾರಾ, ಎಂ ಪಿ ಬರ್ತಾರೆ, ಯಾವನು ಬರ್ತಾನೆ? ಓಟಿಗೆ ಮಾತ್ರ ಅಣ್ಣ ಓಟು ಗೀಟು ಅಂತ ಬರ್ತಾರೆ. ಓಟ್ ಹಾಕಾದ್ಮೇಲೆ ಒಬ್ಬರು ಬರಲ್ಲ. ನೋಡಿ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ರೆಡಿ ಮಾಡ್ಬೇಕು ಸರ್.
ಹಾಗೆ ಲಗ್ಗೆರೆಯ ಕೆಂಪೇಗೌಡ ನಗರದಲ್ಲೂ ಹೆಜ್ಜೆ ಹೆಜ್ಜೆಗೂ ರಸ್ತೆ ಗುಂಡಿಗಳು ರಾರಾಜಿಸ್ತಿವೆ. ಏಳು ವರ್ಷದಿಂದ ಏರಿಯಾ ತುಂಬೆಲ್ಲ ಗುಂಡಿಗಳು ಬಾಯ್ತೆರೆದು ಕೂತಿದ್ರು ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾತ್ರ don't care ಅಂತಿದ್ದಾರೆ. ಬೇರೆ ವಿಧಿ ಇಲ್ಲದೆ ಸ್ಥಳೀಯ ನಿವಾಸಿಗಳೇ ತಾತ್ಕಾಲಿಕವಾಗಿ ಮಣ್ಣು ತಂದು ಗುಂಡಿ ಮುಚ್ಚುತ್ತಿದ್ದಾರೆ.
ಎರಡು ವರ್ಷದಿಂದ ಈ ರೋಡ್ಗಳು ಮಾಡಬೇಕಾ? ಎಷ್ಟು ಜನಗಳು ಬಿದ್ದು ಒದಾಡ್ತಾ ಗೊತ್ತೇನ್ರಿ? ಲಾಸ್ಟ್ ಇಯರ್ ಇಲ್ಲಿ ಹೋಗ್ತಾ ಇದ್ದಾರೆ, ಒಂದು ಲೇಡೀಸ್ ಆ ಕಡೆ ಹೋಗ್ತಾ ಇದ್ದಾರೆ, ಆ ಕಡೆ ಗಾಡಿ ಬರ್ತಾ ಇದೆ, ಆ ಕಡೆ ಒಂದು ಗುಂಡಿಗೆ ಬಿದ್ದು ಆ ಹೆಣ್ಮಗಳು ಸತ್ತೋಗ್ಬಿಟ್ಲು. ಯಾರಾಗ್ತಾರೆ?
ಮಳೆಯಿಂದಾಗಿ ನಗರದ ರಸ್ತೆಗಳಲ್ಲೆಲ್ಲ ಗುಂಡಿಗಳು ಜನ್ಮ ಎತ್ತಿವೆ. ಸವಾರರಿಗೆ ಸಂಕಷ್ಟ ತಂದಿರುವ ಈ ಗುಂಡಿಗಳಿಗೆ ಅಧಿಕಾರಿಗಳು ಮುಕ್ತಿ ನೀಡಬೇಕಿದೆ. ಕಿರಣ್ ಸೂರ್ಯ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.